ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾಂ ವಿದಿತಮಸ್ತು ಮಹಾವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಈ ಒಂದು ಸುಕ್ಷೇತ್ರ ಜಮ್ಮನಕಟ್ಟಿಯ ಮಾರುತೇಶ್ವರ ಕಾರ್ತಿಕದ ಅಂಗವಾಗಿ ನಡೆದುಕೊಂಡಂತ ಈ ಒಂದು ಕಾರ್ತಿಕೋತ್ಸವದ ನಾಟಕ ಕಾರ್ಯಕ್ರಮ ಹಾಗೂ ವರಮಾರುತೇಶ್ವರ ಹಾಗೂ ವರಮಾರುತೇಶ್ವರ ಹಾಗೂ ಹನ್ನೆರಡನೇ ಶತಮಾನದಲ್ಲಿ ಆಗಿ ಹೋದಂಥ ದಿವ್ಯ ಶರಣರ ಪಾದಕ್ಕೆ ನಮಸ್ಕರಿಸುತ್ತಾ, ಈ ಒಂದು ಮಾರುತೇಶ್ವರ ಮಾರುತೇಶ್ವರ ಅಂದ್ರೆ ಯಾರು ಅಂತಂದ್ರೆ ನಮ್ಮ ನಿಮ್ಮೆಲ್ಲರಲ್ಲಿ ಇರುವಂತವನೇ ಮಾರುತಿ. ಆ ಮಾರುತಿ ಇರ್ಲಿಕ್ಕಂದ್ರೆ ನಾವು ಇಲ್ಲ, ನೀವು ಇಲ್ಲ. ಮಾರುತಿ ಅಂದ್ರೆ ಯಾರು? ವರುಣ ದೇವ. ವರುಣ ಅಂದ್ರೆ ಯಾವುದು? ಗಾಳಿ. ನಮ್ಮ ದೇಹದಾಗ ಎಲ್ಲಿವರೆಗೆ ಗಾಳಿ ಇರ್ತೈತಿ ಅಲ್ಲಿವರೆಗೆ ನಮಗ್ ಜೀವ ಇರ್ತೈತಿ. ಆ ಗಾಳಿ ಎಲ್ಲಿ ಹಾರ್ತೈತಿ ಅವತ್ತ ನಮ್ಮ ಜೀವಕ್ಕ, ನಮ್ಮ ದೇಹಕ್ಕ ಏನು ಬೆಲೆ ಇರುವುದಿಲ್ಲ. ಅಂತ ಒಂದು ಮಾರುತೇಶ್ವರ ಈ ಜಗತ್ತಿನಲ್ಲಿ ಇರುವುದೇ ಐದು ಮುತ್ತು ರತ್ನಗಳು. ಯಾವುದು? ಒಂದು ನಿಮಗೆ ಏನೂ ಬೇಕಾಗಿಲ್ಲ, ಬಂಗಾರ, ಬೆಳ್ಳಿ, ಆಸ್ತಿ, ಅಂತಸ್ತು ಯಾವುದೂ ಅವಶ್ಯಕತೆ ಇಲ್ಲ. ನಿಮಗೆ ಅವಶ್ಯ ಇರುವುದು ಗಾಳಿ, ನೀರು, ಅನ್ನ, ಆಹಾರ ಇಷ್ಟೇ ಬೇಕು ನಿಮಗೆ. ಇದು ಎಲ್ಲ ಇರ್ಲಿಲ್ಲ ಅಂದ್ರೆ ನಿಮ್ಮ ಬದುಕಾಕ ಯಾರಿಗೆ ಸಾಧ್ಯ ಐತಿ ಹೇಳಿ? ಗಾಳಿ ಇರ್ಲಿಕ್ಕಂದ್ರೆ ಬದುಕಾಕ ಆಗುದಿಲ್ಲ. ನೀರು, ಅನ್ನ, ಇವು ಮೂರು ಮುಖ್ಯವಾದಂತ ಬಂಗಾರಗಳು. ಇವತ್ತು ಕೋಟಿ ಗಟ್ಟಲೆ ಬಂಗಾರ ಇದ್ರು ಸಹಿತ ತಿನ್ನಾಕ ಆಗುದಿಲ್ಲ. ಯಾರಿಗೆ ಹಾಕತ್ತೇನ? ಈ ಸಾಯೋ ಹೊತ್ತಿನ್ಯಾಗ ನಿಮಗೆ ನೀರ್ ಹಾಕ್ತಾರ ಹೊರತು ಯಾರ ಬಂಗಾರ ಗಿಂಗಾರ ಹಾಕ್ತಾರ ನಮ್ಮ ಹೊಟ್ಟೆಗೆ? ಅದಕ್ಕೋಸ್ಕರವಾಗಿ ಆಸ್ತಿ ಅಂತಸ್ತು ಮಹತ್ವ ಅಲ್ಲ, ನೀವು ಉಣ್ಣುವಂತ ಆಹಾರ, ನೀರು ಅದು ಮಹತ್ವ ಐತಿ. ಅದಕ್ಕೋಸ್ಕರವಾಗಿ ನೀವೀಗ ಶಾಸಕರು ಹೇಳಿದ್ರು, ಸಂಸ್ಕಾರವಂತರಾಗಿ ಬದುಕ್ರಿ, ನಮ್ಮ ಈ ಜಮ್ಮನಕಟ್ಟಿ ಗ್ರಾಮ ಇನ್ನಷ್ಟು ಉನ್ನತ ಮಟ್ಟಕ್ಕಾಗಿ ಹೋಗ್ತತಿ. ಅವರು ಈಗ ಭೀಮಸೇನ್ ಚಿಮ್ಮನಕಟ್ಟಿ ಅವರು, ಇವರು ಎಂಥವ್ರಂದ್ರೆ ಇವ್ರ ತಂದೆಯವರು ರಾಜ್ಯದ ವಿಧಾನಸೌಧದಲ್ಲಿ ಗರ್ಜಿಸಿದಂತ ಹುಲಿಯಾಗಿದ್ರು ಅವರು. ಅವರು ಮಾತಿನಲ್ಲಿ ಮಹಾಚತುರರಾಗಿದ್ದರು. ಅತಿ ಕಡಿಮೆ ವಯಸ್ಸಿನಲ್ಲಿ ಶಾಸಕರಾಗಿ ಒಂದನೇ ಮೊದಲನೇ ಬಾರಿಗೆ ಸಹಿತ ನಗರ ಇದು ನೀರಾವರಿಯ ಸಚಿವರಾಗಿದ್ದರು. ಎಪ್ಪತ್ತೆಂಟರಲ್ಲಿ ಎಮರ್ಜೆನ್ಸಿ ಇತ್ತು. ರಾಜ್ಯ ಈ ದೇಶದಲ್ಲಿ ಎಮರ್ಜೆನ್ಸಿ ಒಳಗೆ ಇಡೀ ದೇಶದಲ್ಲಿ ಕಾಂಗ್ರೆಸ್ ಧೂಳಿಪಟ ಆಗಿತ್ತು. ಅಂತ ಸಮಯದೊಳಗೆ ಮೊದಲನೇ ಬಾರಿಗೆ ಅವರು ಆರಿಸಿ ಬಂದಂತವ್ರು ಬದಾಮಿಯ ಒಂದು ಸಣ್ಣ ಗ್ರಾಮದಿಂದ ಆರಿಸಿ ಬಂದವರು ಯಾರು ಇದಾರಂದ್ರ ಬಿ ಬಿ ಚಿಮ್ಮನಕಟ್ಟಿಯವರು.
ಅಂತ ಒಂದು ಇವರು ಆರಿಸಿ ಬಂದಿದ್ದ ಶಕ್ತಿಯನ್ನು ನೋಡಿ ಅವರಿಗೆ ದೊಡ್ಡ ನೀರಾವರಿ ಖಾತೆಯನ್ನು ಕೊಟ್ಟಿದ್ರು. ಆ ಕಾಲದಲ್ಲಿ ಆಲಮಟ್ಟಿಯ ಅಭಿವೃದ್ಧಿ ಸಾಕಷ್ಟು ಪ್ರಮಾಣದಲ್ಲಿ ಆಗಿತ್ತು. ಅಂತ ಒಂದು ಶಾಸಕರ ಹೊಟ್ಟೆಯಲ್ಲಿ ಹುಟ್ಟಿದಂಥವ್ರು ಇವರು ಸಹಿತ ಮಹಾನ್ ವಾಕ್ಚತುರರು. ನಾನು ಯಾಕಂದ್ರೆ ಈಗ ಎರಡು ಮೂರು ವರ್ಷ ಆಯ್ತು, ನಾನು ಈಗ ಈ ಕಾರ್ಯಕ್ರಮಕ್ಕೆ ಬರಾಕತ್ತಿ ಹದಿನೈದು ಇಪ್ಪತ್ತು ವರ್ಷ ಆಯ್ತು. ಆದ್ರೆ ಇವರು ಶಾಸಕರಾಗಿಂದ ಹೋದ ವರ್ಷ ಶಂಕರ್ ಅವ್ರ ಅಪ್ಪಾಜಿ ಕೂಡ ಮಾತಾಡಿದೆ ನಾನು. ಈ ವರ್ಷ ಸಿಕ್ಕಾರ ಅವ್ರು, ಹೋದ ವರ್ಷ ನನಗೆ ಸಿಕ್ಕಿಲ್ಲ, ಯಾಕಂದ್ರೆ ಎರಡನೇ ದಿವಸ ಕಾರ್ಯಕ್ರಮಕ್ಕಿದ್ದೆ. ಅಂತ ಒಂದು ಚತುರರಾಗ್ಯಾರ. ಅದಕ್ಕೋಸ್ಕರ ಶಾಸಕ ಸ್ಥಾನ ಮಹತ್ವ ಅಲ್ಲ, ಅವ್ರು ಏನ್ ಹೇಳಿದ್ರು, ಶಾಸಕರು ಮಾಡಿದ ಕಾರ್ಯಗಳೇನದಾವಲ್ಲ ಅವು ಶಾಶ್ವತ. ಇವತ್ತ ಚಿಮ್ಮನಕಟ್ಟಿ ಅವರು ಇರಬಹುದು ಇರ್ಲಿಕ್ಕಿಲ್ಲ, ಅದು ಬೇರೆ. ಅವರು ಮಾಡಿದ ಕಾರ್ಯಗಳೇನದಾವಲ್ಲ ಯಾವತ್ತೂ ಶಾಶ್ವತವಾಗಿ ಬೆಳಿತಾವು. ಅವ್ರು ಇದ್ದಾಗ ಅವ್ರ ಶಾಸಕ ನಿಧಿಯಿಂದ ಈ ಮಾರುತೇಶ್ವರ ಗುಡಿಯನ್ನ ಸಣ್ಣ ಪ್ರಮಾಣ, ಅದು ಹಳೆಯ ಪ್ರಮಾಣದಾಗಿತ್ತು. ಇವತ್ತಿನ ದಿವಸ ಅದನ್ನು ಕೋಟಿ ಗಟ್ಟಲೆ ಖರ್ಚು ಮಾಡಿ ಕಟ್ಟಿಸಿದ್ದು, ಅದರ ಕೆಲಸ ಯಾರಿಗೆ ಹೋಗ್ತಂದ್ರ ಅವರು ಬಿ ಬಿ ಚಿಮ್ಮನಕಟ್ಟಿ ಅವರು ಕಟ್ಟಿಸ್ಯಾರ ಅಂತ ಹೇಳಬೇಕು. ಅಂತ ಒಂದು ಎಷ್ಟು ಸಾಧ್ಯ ಐತೆ ಅಷ್ಟು ಫಂಡನ್ನು ಹಾಕಿ ಮಾಡಿದ್ರು. ಈಗ ಏನೇದ ಸಾಕಷ್ಟು ಜನ ಕೇಳಿದ್ರು ಅವ್ರಿಗೆ, ಏ ಹಿಂಗಿಂಗ ನಮ್ಗೆ ಗರ್ ಗರ್ಭಗುಡಿ ಬಾಗ್ಲ ಮಾಡ್ರಿ ಅದನ್ನು. ಇನ್ನೂ ಅವರು ವಯಸ್ಸು ಇದೆ, ಫಸ್ಟ್ ಟೈಮ್ ಆರಿಸಿ ಬಂದಾರ. ಇನ್ನೂ ಇದೇನು ಇದು ಒಂದು ಕೊನೆಯ ಹಂತ ಅಲ್ಲ ಅವ್ರದ್ದು, ಇನ್ನೂ ಬೆಳೆಯುವಂತ ಕೆಲಸ ಐತೆ ಅವರಿಗೆ. ಈ ನೀವು ಕೈ ಹಿಡಿದ್ರೆ ಐವತ್ತು ವರ್ಷ ಗಂಟೆ ಅವ್ರು ಶಾಸಕರಾದ್ರಂದ್ರೆ ಈ ಗ್ರಾಮ ಮುತ್ತಿನ ಗ್ರಾಮ ಆಗಿ ಬರೀ ವಜ್ರದಿಂದ ಹಾಗೂ ಬಂಗಾರದ ಹೊಗೆ ಹಾಯುವಂತ ಊರನ್ನು ಮಾಡುವಂತ ಶಕ್ತಿ ಅವರಲ್ಲಿ ಕೊಡ್ಬೇಕು ನೀವು. ಅಂದ್ರೆ ಮಾತ್ರ ನಿಮಗ ಈ ಒಂದು ಐದು ಬಾರಿ ಆರಿಸಿ ಬಂದು ಇಂಥ ಒಂದು ಸಣ್ಣ ಗ್ರಾಮದೊಳಗ ಇಂಥ ಇಷ್ಟು ಜನ ಶಾ ಇಷ್ಟು ಸಲ ಶಾಸಕರಾದವರು ಬಹಳ ಕಮ್ಮಿ. ಅದರೊಳಗೆ ಎರಡು ಸಲ, ಒಮ್ಮೆ ನಗರಾಭಿವೃದ್ಧಿ, ಒಮ್ಮೆ ನೀರಾವರಿ ಮಂತ್ರಿ ಆಗ್ಯಾರ. ಇವರು ನೀರಾವರಿ ಮಂತ್ರಿ ಆಗೋದು ಬೇಡ, ಒಮ್ಮೆ ಮುಖ್ಯಮಂತ್ರಿ ಆಗುವಂತ ಸ್ಥಾನನೂ ಐತೆ ಅವರಿಗೆ. ಅದಕ್ಕೋಸ್ಕರವಾಗಿ ತಮ್ಮೆಲ್ಲರ ಒಂದು ಸಹಕಾರ ಇರ್ಬೇಕು. ಆಮೇಲೆ ಈ ಊರಿನ ಗ್ರಾಮದೊಳಗ ಎಲ್ಲಾರ ಹೋದ್ರು ಸಹಿತ ಜಮ್ಮನಕಟ್ಟಿ ಅವ್ರಂದ್ರೆ ಚಿಮ್ಮನಕಟ್ಟಿ ಊರಂತ ಇವತ್ತು ಕೇಳ್ತಾರ. ನಾ ಬೆಂಗಳೂರಿನಲ್ಲಿ ಹೋದಾಗ, ನಾ ಎಸ್ ಆರ್ ಭಟ್ ಜೊತೆ ಒಂದ್ ಎರಡು ಸಲ ಹೋದಾಗ ಹಿಂಗಿಂಗ ಚಿಮ್ಮನ ಜಮ್ಮನಕಟ್ಟಿ ಅಂತ ಅಂದ್ರ ಚಿಮ್ಮನಕಟ್ಟಿ ಅವ್ರ ಊರನ್ರಿ ಅಂತಾನೆ ಕೇಳುವಂಗ ಒಂದ್ ಸಣ್ಣ ಊರಿನ ಹೆಸರು ಬೆಂಗಳೂರು ಲೆವೆಲ್ನಾಗ ಬೆಳೆದದ. ಅದಕ್ಕೋಸ್ಕರವಾಗಿ ತಾವೆಲ್ಲರೂ ಆ ಊರಿನ ಹೆಸರು ತರುವಂತ ಕೆಲಸವನ್ನು ಮಾಡ್ತಾರ. ನೀವೆಲ್ಲರೂ ಸಹಕಾರ ಕೊಡಬೇಕು. ನೀವೆಲ್ಲರೂ ಅವರಿಗೆ ಎಷ್ಟು ಸಹಕಾರ ಮಾಡ್ತೀರಿ ಅಂದ್ರೆ ಅವರು ಅಷ್ಟೊಂದು ಬೆಳೆಯಕ್ಕೆ ಅನುಕೂಲ ಆಗ್ತದೆ. ಬೆಳೆದು ನಿಮ್ಮ ನಿಮ್ಮ ಅವ್ರು ಬೆಳೆಯುವುದಿಲ್ಲ, ನಿಮ್ಮನ್ನ ಬೆಳವಣಿಗೆ ಮಾಡ್ಕೋಬೇಕಂದ್ರ ನೀವು ಅವ್ರನ್ನ ಬೆಳೆಸ್ಬೇಕಾಗತ್ತೆ. ಅಂತ ಒಂದು ಕೆಲಸ ನೀವೆಲ್ಲರೂ ಸಹಕಾರ ಮಾಡಿ ಈ ಬದಾಮಿ ಕ್ಷೇತ್ರಕ್ಕೆ ಶಾಶ್ವತ ಎಂ ಎಲ್ ಎ ಮಾಡಿದ್ರಿ ಅಂದ್ರ ನಿಮ್ಮ ಎಲ್ಲಾ ತಾಲೂಕ್ನು ಅಭಿವೃದ್ಧಿ ಆಕತಿ, ನೀವು ಅಭಿವೃದ್ಧಿ ಹಾಕಿರಿ. ಅದಕ್ಕೋಸ್ಕರವಾಗಿ ಅವ್ರಿಗೇನು ಅವಶ್ಯಕತೆ ಇಲ್ಲ.
ಅವ್ರಿಗೇನು ಈಗ ದುಡ್ಡು ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಅವ್ರ ಅಪ್ಪಾಜಿ ಅವ್ರು ಸಾಕಷ್ಟು ಸಲ ಎಮ್ ಎಲ್ ಎ ಆಗ್ಯಾರ, ಎಲ್ಲ ಆಗ್ಯಾರ, ಏನು ಮಾಡ್ಬೇಕು ಮಾಡ್ಯಾರ. ಆದ್ರೆ ಅವ್ರು ದುಡ್ಡು ಮಾಡ್ಕೊಂಡಿಲ್ಲ. ಇವತ್ತಿಗೂ ಯಾರಾದರೂ ಕ್ಲೀನ್ ಹ್ಯಾಂಡ್ ಅಂತ ಅಂದ್ರೆ ಚಿಮ್ಮನಕಟ್ಟಿ ಅನ್ನುವಂಥದ್ದು ಈ ನಮ್ಮ ಜಿಲ್ಲೆಯೊಳಗೆ ಅವ್ರ ಹೆಸರು ಇದೆ. ಅಂತ ಒಂದು ಸ್ಥಾನದಾಗಿರುವಂಥ ಅವರು ಶಾಸಕರು, ಅಂಥವ್ರ ಮಗ ಭೀಮಸೇನ್ ಚಿಮ್ಮನಕಟ್ಟಿ ಅವರು, ಅವರಿಗೆ ಈ ಮಾರುತೇಶ್ವರ ಹಾಗೂ ಎಲ್ಲ ದೇವಾನು ದೇವತೆಗಳು ಅವರಿಗೆ ಆಶೀರ್ವಾದ ಮಾಡಿ ಇನ್ನಷ್ಟು ಬೆಳೆಯಾಕ ಸಹಕಾರ ಮಾಡಲಿ ಅಂತ ಹೇಳಿ ನನ್ನ ಒಂದು ವಾಕ್ ಮುಗಿಸ್ತೀನಿ. ಜೈ ಹಿಂದ್.